ಹೊಳಿರೇ ಪರಾಕ್ರಮ ಇರುವಂತಹ ಸ್ಥಳ
ಬಲ್ಲರಾಮಯ್ಯ, ಗಾಂಧಾರ ದೇಶಕ್ಕೆ ಯಾರೆಂದು ಕೇಳಿದ್ದೀರಿ?
ಸುಬಲನೆಂದು ಕೇಳಿದ್ದೇವೆ.
ಹಾಗೆಂದುಕೊಳ್ಳಬಹುದು.
ಹೊರಟು ಬಂದ ಕಾರ್ಯ
ಅನೇಕ ವಿಧ ಆಲಿಸಬೇಕು.
ಚಿತಿಗಳು ತಾಮವೇನಿಪ ಗಾಂಧಾರ ಪೂರಮಣಿ ಚಿತಿಯೊಳು ತಾಮವೇನಿಪ ಗಾಂಧಾರ ಭೂರಮಣಿ ಪತಿಗೆ ನೀಪ ಸುಬಲನೋಲಗದಿ ಸುತೆಯ ಪರಿಣಯ ಬಗೆಗೆ ನದಿ ಜರೋಲೆಯ ನೋದಿ ಹಿತದಿಯೋಚಿಸಿದ ಗುಣವನದಿ ಸುಬಲನೋಲಗದಿ.
ಜಯ ನಮೋ ಸರ್ವೇಶ್ವರ, ನೀನೇ ರಕ್ಷಣೆ ಮಾಡು ಸ್ವಾಮಿ, ರಕ್ಷಣೆ ಮಾಡು. ಲೋಕದಲ್ಲಿ ಅನೇಕ ಅನೇಕ ವಸ್ತು ವಿಷಯಗಳೇ ಉಂಟು. ಹಾಗೆಂದು ಎಲ್ಲವೂ ಉತ್ತಮವಾಗಿರ್ತದೆ ಅಂತ ಹೇಳುವುದಕ್ಕೆ ಬರುವುದಿಲ್ಲ. ಮನೆಗಳೊಳಗೆ ಇಂಥದ್ದೆಲ್ಲ ಉತ್ತಮವಾದದ್ದುಂಟು, ಅಥವಾ ಗೋವುಗಳಲ್ಲಿ ಹೇಗೆ, ವೃಕ್ಷಗಳಲ್ಲಿ ಹೇಗೆ ಅನ್ನುವುದನ್ನು ನೋಡಿದರೆ ಭೂಮಿಯಲ್ಲಿಯೂ ಉತ್ತಮವಾದಂತಹ ಪ್ರದೇಶ ಕೆಲವೆಲ್ಲ ಗುರುತಿಸಿದ್ದು ಉಂಟು. ಕೆಲವರು ಅದನ್ನು ಸಪ್ತಕ್ಷೇತ್ರಗಳೆಂದೋ ಎಲ್ಲ ಗುರುತಿಸಿದ್ರು. ಹಾಗೆಂದು ಅಷ್ಟಕ್ಕೆ ಸೀಮಿತ ಅಲ್ವಲ್ಲ.
ನೋಡಿದ್ದಕ್ಕೆ ಹೋದ್ರೆ ಗಾಂಧಾರದ ಈ ಪ್ರದೇಶ ಅತಿ ಉತ್ತಮವಾದದ್ದು ಹೌದು, ಅತ್ಯಂತ ಸಮೃದ್ಧವಾದುದು ಹೌದೇ ಹೌದು. ಸಸ್ಯ ಶ್ಯಾಮಲ ಇಲ್ಲಿ ನಳನಳಿಸುತ್ತಾ ಇದ್ದಾಳೆ, ಸಂಪತ್ತಿಗೆ ಕೊರತೆ ಇಲ್ಲ.
ಹ್ಮ್. ಸರಿ.
ಅದು ಮಾತ್ರವೇ ಅಲ್ಲ, ವಿದ್ವಜ್ಜನ ಪರಿವೇಷ್ಟಿತವಾದಂತಹ ನಮ್ಮ ಸಭೆ ಇಷ್ಟೆಲ್ಲ ಇರುವಂತಹ ಕಾರಣದಿಂದಲಾಗಿ ಉತ್ತಮವಾದ ಗಾಂಧಾರ ದೇಶ.
ಹ್ಮ್. ಅ. ಹ್ಮ್.
ಇಲ್ಲಿ ಅರಸ ಸುಬಲ ಅಂದ್ರೆ ನನ್ನನ್ನು ಕುರಿತಾಗಿ ಬಂದು ಸೇರಿದ ಮಂತ್ರಿ ಪರಿವಾರವೆಲ್ಲ ಒಕ್ಕೊರಳಿನ ಧ್ವನಿಯಾಗಿ ಎಲ್ಲವರು ಜಯಘೋಷವನ್ನೇ ಮೊಳಗಿಸುತ್ತಾ ಇದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಯೋಚನೆ ಮಾಡಿ ಸ್ವಾಮಿ, ಜೀವನೊಬ್ಬ ಆಲೋಚಿಸುವುದಕ್ಕೆ ಹೊರಟ ಅಂತಾದ್ರೆ ಒಬ್ಬನಿಗೆ ಮೂರು ರೀತಿಯ ಬದುಕು ಸಾಧ್ಯಂತವಾಗುತ್ತದೆ.
ಅ. ಅ.
ಒಂದು ಸಾಂಖ್ಯಿಕ ಬದುಕು, ಒಂದು ಸಾಧಕ ಬದುಕು, ಇನ್ನೊಂದು ಸಾರ್ಥಕ ಬದುಕು ಅಂತ ಉಂಟು.
ಅ. ಅ.
ಈ ಸಾಂಖ್ಯಿಕ ಬದುಕು ಹೇಗೆ? 4 ದಿವಸವೋ 200 ದಿವಸವೋ ಹೀಗೆ, ಅಥವಾ 200 ವರುಷವೋ ಒಟ್ಟು ಇಷ್ಟು ದಿವಸ ಬದುಕಿದ್ದೇನೆ ಅನ್ನುವುದೊಂದು ಸಾಂಖ್ಯಿಕ ಬದುಕು.
ಹ್ಮ್. ಅ. ಅ.
ಈ ಸಾಂಖ್ಯಿಕ ಬದುಕು ಅನ್ನುವುದು ಮನುಷ್ಯ ಮಾತ್ರನಿಗೆ ಅಲ್ವಲ್ಲ, ಯಕಶ್ಚಿತ್ ನಾಲ್ಕು ಕಾಲಿನಿಂದ ನಡೆಯುವಂತಹ ಪ್ರಾಣಿಗಳಿಗೂ ಸಾಂಖ್ಯಿಕ ಬದುಕು ಉಂಟು.
ಓಹೋ. ಹ್ಮ್.
ಹಾಗೆ ಅಂದು ಅದು ಯಾವ ಪ್ರಯೋಜನಕ್ಕೂ ಇರುವುದಿಲ್ಲ. ಬೆಳಗಿನಿಂದ ಸಾಯಂಕಾಲದವರೆಗೆ ತಿಂದೆ, ಒಂದು ಮಲಗಿದೆ, ಎದ್ದೆ, ಪುನರಪಿ ತಿಂದೆ, ಇದು ಬಿಟ್ಟರೆ ಸಾಂಖ್ಯಿಕ ಬದುಕಿನಲ್ಲಿ ಎಂಥದ್ದೂ ಇಲ್ಲ.
ಹ್ಮ್. ಅ. ಹ್ಮ್.
ಹಾಗಾದ್ರೆ ಒಂದು ಸಾಧಕ ಬದುಕು ಅಂತ ಹೇಳಿದ್ರೆ ಹೇಗೆ? ಬದುಕಿನ ದಿವಸಗಳು ಕಡಿಮೆ ಇದ್ದರೂ ಬದುಕಿದ ಅಷ್ಟೂ ದಿವಸಗಳು ಕೂಡ ಸರ್ವರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯುವ ದಿವಸಗಳಾಗಿರ್ತದೆ.
ಅ. ಅ. ಹ.
ತಾನು ಮಾಡಿದ ಸಾಧನೆಯ ಪಥದಲ್ಲಿ ಅನೇಕರು ಬಂದು ಗಮಿಸುವುದಕ್ಕೆ ವ್ಯವಸ್ಥೆ ಒದಗುವ ಹಾಗೆ ಆಗುತ್ತದೆ.
ಹ್ಮ್. ಹ್ಮ್. ಅ.
ಒಟ್ಟಿನಲ್ಲಿ ಆದರ್ಶಮಯವಾದ ಜೀವನವನ್ನು ಮಾಡಿ ಉಳಿದವರಾರೂ ಮಾಡದೇ ಇರುವಷ್ಟರ ಮಟ್ಟಕ್ಕೆ ಎತ್ತರಕ್ಕೆ ಏರುವ ಒಂದು ಬದುಕುಂಟಲ್ಲ, ಅದು ಸಾಧಕ ಬದುಕು ಅಂತ ಅನ್ನಿಸ್ತದೆ.
ಅ. ಹ್ಮ್.
ಸಾರ್ಥಕ ಬದುಕು ಅಂದ್ರೆ ಹೇಳಿದ್ರೆ ಹೇಗೆ?
ಹೇಗೆ?
ನಾ ಬದುಕಿನಲ್ಲಿ ಎಲ್ಲರೊಂದಿಗೆ ಬೆರೆತು ಮನಸ್ಸು ನೆಮ್ಮದಿಯಿಂದ ಇದ್ದು ಇರುವ ಸಂಪತ್ತಿನಲ್ಲಿ ಕೊನೆಯವರೆಗೆ ಸಂತೋಷದ ಬದುಕು ಕಂಡು ಒಂದು 4 ಮಕ್ಕಳಿಗೆ ಅಪ್ಪನಾಗಿ ಬದುಕುವ ಒಂದು ಬದುಕುಂಟಲ್ಲ, ಅದು ಸಾರ್ಥಕ ಬದುಕು.
ಅ. ಹ್ಮ್. ಹೌದು. ಹ್ಮ್.
ನಾನು ಯಾವ ಬದುಕು ಆಚರಿಸ್ತಾ ಇದ್ದೇನೆ ಅಂತ ನನ್ನನ್ನು ನಾನೇ ಪ್ರಶ್ನಿಸಿಕೊಂಡಾಗ ಸಾರ್ಥಕವಾದ ಬದುಕು ನನ್ನದು, ಸಾಂಖ್ಯಿಕ ಬದುಕಲ್ಲ.
ಅ.
ಸಾಧಕ ಬದುಕನ್ನು ನಾ ಮಾಡಬೇಕು ಅಂತ ಮನ ಮಾಡಿದ್ದಿಲ್ಲ.
ಹ್ಮ್.
ಸಾರ್ಥಕವಾದ ಬದುಕಿನಲ್ಲಿ ಹೇಗೆ ಗಾಂಧಾರ ಪ್ರದೇಶದ ರಾಜಕಾರಣ ಹೇಗುಂಟು ಅಂತ ಕೇಳಿದ್ರೆ ಎಲ್ಲ ವಿಭಾಗದಲ್ಲಿಯೂ ಸಮೃದ್ಧವೇ ಉಂಟು.
ಹೇಗೆ? ಹ್ಮ್. ಹ್ಮ್.
ಬ್ರಾಹ್ಮಣ ವರ್ಗದಲ್ಲಿ ಒಬ್ಬೊಬ್ಬರು ವಿದ್ವಾಂಸರನ್ನು ನೋಡಬೇಕು ಸ್ವಾಮಿ.
ಹ್ಮ್.
ವೈಶ್ಯ ವರ್ಗದಲ್ಲಿ ವೃತ್ತಿ ಧರ್ಮಾನುಸಾರದಲ್ಲಿ ಯಾವ ಕೊರತೆ ಇಲ್ಲದ ಹಾಗೆ ವ್ಯವಹರಿಸುವವರು.
ಹ್ಮ್.
ಸೇವಾ ತತ್ಪರತೆಯಲ್ಲಿರುವ ಶೂದ್ರ ವರ್ಗ ಕೊರತೆ ಇಲ್ಲದೆ ಜೀವನ ಮಾಡುತ್ತಾ ಉಂಟು.
ಹ್ಮ್.
ಮತ್ತೆ ನಮ್ಮ ಕ್ಷಾತ್ರ ಅವನ ರಕ್ಷಣೆಗೆ ಒಂದು ಹೊಲಕ್ಕೆ ಮಾಡಿದಂತಹ ಆ ಬೆಳೆಯನ್ನು ರಕ್ಷಿಸುವುದಕ್ಕಿರುವ ಬೇಲಿಯ ಹಾಗೆ ಬದುಕುತ್ತಾ ಇದ್ದೇವೆ.
ಹ್ಮ್. ಅ. ಹ್ಮ್.
ಹಾಗಾಗಿ ರಾಜಕಾರಣವಾಗಿ ನಾನು ಸಂತೋಷದಿಂದಿದ್ದೇನೆ. ಇನ್ನು ನಾನು ಆಲೋಚಿಸಬೇಕಾದ ಸಂಸಾರದ ಬದುಕಿನಲ್ಲಿ.
ಹ್ಮ್.
ಮದುವೆಯಾದದ್ದು ವಯಸ್ಸಿಗೆ ಬಂದ ಹೊತ್ತಿನಲ್ಲಿ. ಪೀಠವೇರುವ ಕಾಲಕ್ಕೆ ನಮ್ಮ ಅಪ್ಪಯ್ಯ ನಮಗೆ ಒಬ್ಬ ಒಳ್ಳೆಯ ಸುಶಿಕ್ಷಿತೆಯನ್ನು ನೋಡಿ ಮದುವೆ ಮಾಡಿದರು. ಮದುವೆಯಾದ ಬಳಿಕ ದಾಂಪತ್ಯದ ಫಲದಲ್ಲಿ ಪಡೆದದ್ದು 24 ಮಂದಿ ಮಕ್ಕಳನ್ನು. ಸ್ವಾಮಿ, ಒಂದು ಮಗು ಆದ್ರೆ ಸಾಕು ಅಂತ ಹಣೆ ಹಣೆ ಚಚ್ಚಿಕೊಳ್ಳುವವರಿರ್ತಾರೆ. ಅಂತದ್ರಲ್ಲಿ 24 ಮಂದಿ ಮಕ್ಕಳನ್ನು ನಾನು ಪಡೆದೆ. ಅದರಲ್ಲಿಯೂ 13 ಮಂದಿ ಗಂಡು ಮಕ್ಕಳು ಹುಟ್ಟಿದ್ದಾರೆ, 11 ಮಂದಿ ಹೆಣ್ಣು ಮಕ್ಕಳು ಹುಟ್ಟಿದ್ದಾರೆ. ಹಿರಿಯನಾದ ಮಗನಿಗೆ ಶಕುನಿ ಅಂತ ಹೆಸರಿಟ್ಟಿದ್ದೇನೆ. ಏನು ಬೆಳವಣಿಗೆ ಕೇಳ್ತೀರೋ ಅವನದ್ದು. ಈಗೀಗ ಗಾಂಧಾರದ ಶುಭ ಶಕುನ ಯಾರು ಕೇಳಿದ್ರೆ ಪಕ್ಕನೆ ಎಲ್ಲ ಮುಖ ನೋಡುವುದು ಶಕುನಿಯದ್ದೇ. ಈಗ ನಮ್ಮ ರಾಜಕಾರಣವು ದೊಡ್ಡದೇನು ನಡೆಯುವುದಿಲ್ಲ.
ಸರಿ.
ಹುಡುಗ ಮುತ್ಸದ್ದಿ ಇದ್ದಾನೆ, ಬೆಳೆಯುತ್ತಾ ಇದ್ದಾನೆ, ನಮಗೂ ಸಂತೋಷ ಉಂಟು. ಮಗಳಲ್ಲಿ ಹಿರಿಯಳಾದವಳಿಗೆ ಗಾಂಧಾರಿ ಅಂತ ಹೆಸರಿಟ್ಟಿದ್ದೇನೆ. ಈ ಹೆಣ್ಣು ಮಕ್ಕಳಿಗೆ ಹೆಸರಿಡುವಾಗ ಹೇಗಿಡಬೇಕು? ಒಂದೋ ತಾಯಿಯಿಂದ ಬರುವ ಅನ್ವರ್ಥಕ್ಕೆ ಇಡಬೇಕು, ಇಲ್ಲ ತಂದೆಯ ಹೆಸರು ಬರುವ ಹಾಗಿಡ್ಬೇಕು, ಅಲ್ಲದೆ ಇದ್ದರೆ ಮನೆಯ ಹೆಸರೋ ಊರಿನ ಹೆಸರೋ ಬರುವ ಹಾಗಿಡಬೇಕು. ಏನು ಅದರಿಂದ ಆಗುತ್ತದೆ? ಈ ಮನೆಯ ಹೆಣ್ಣು ಮಗಳನ್ನು ಇನ್ನೊಂದು ಮನೆಗೆ ಮದುವೆ ಮಾಡಿಕೊಟ್ಟಾಗ ಈ ಊರಿನ ಹೆಸರು ಆ ಊರಿನೊಂದಿಗೆ ತಳುಕುಗೊಳ್ಳುತ್ತದೆ. ಅದರಿಂದಲಾಗಿ ಆದ್ರೂ ಪ್ರಸಿದ್ಧತೆ ಬರ್ತದೆ. ಹಾಗಾಗಿ ಮಗಳಿಗೆ ಗಾಂಧಾರಿ ಅಂತ ಹೆಸರಿಟ್ಟಿದ್ದೇನೆ. ನಿನ್ನೆ ಮೊನ್ನೆವರೆಗೆ ಎದ್ದು ಬಿದ್ದು ಬಿದ್ದದ್ದು ಬರ್ತಾ ಇದ್ದ ಮಗಳು ಬೆಳೆದು ಈಗ ವರುಷ 16ರ ಹತ್ತಿರಕ್ಕೆ ಬಂದಿದ್ದಾಳೆ.
ಸರಿ.
ಮದುವೆ ಮಾಡಬೇಕು ಅಂತ ತೀರ್ಮಾನಿಸಿದಾಗ ಬಂದಲ್ಲ ಒಬ್ಬ ಓಲೆಕಾರ, ಹಸ್ತಿನೆಯಿಂದ ಬಂದದ್ದು.
ಎಲ್ಲಿಂದ? ಏನಂತೆ?
ಓಲೆಯನ್ನು ಓದಿದ್ರೆ ಆಚಾರ್ಯ ಭೀಷ್ಮರು ಬರೆದಿರುವಂತಹ ಓಲೆ, ನಿಮ್ಮ ಮಗಳಾದ ಗಾಂಧಾರಿಯನ್ನು ಚಂದ್ರವಂಶದ ಅರಗುವರನಾದ ಧೃತರಾಷ್ಟ್ರನಿಗೆ ಕೊಡಬೇಕು ಅಂತ ಆಡ್ತಾ ಇದ್ದಾರೆ. ಇದಕ್ಕಿಂತ ಸಂತೋಷ ಸಂಭ್ರಮ ಬೇರೇನುಂಟು?
ಸರಿ.
ಆಲೋಚಿಸುವುದಲ್ಲ, ನೀವು ಬರಬೇಕು. ಮಂತ್ರಿ ಪರಿವಾರವನ್ನು ಸೇರಿಸಿಕೊಳ್ತೇನೆ. ಬಂದು ಇಷ್ಟರನ್ನು ನೆರಹಿಕೊಂಡು ನೇರವಾಗಿ ಹಸ್ತಿನೆಗೆ ಹೊರಡ್ತೇನೆ.
ಕಂಗಳು ಬೆಳದಿಂಗಳು ಕಾತರಿಸಿವೆ ಸತ್ಯ, ಕಂಗಳು ಬೆಳದಿಂಗಳು ಕಾತರಿಸಿವೆ ಸತ್ಯ, ಕಾತರಿಸಿವೆ ಸತ್ಯ. ಆ ಆ ಆ ಆ
ಬೆಳದಿಂಗಳು
ಕಾತರಿಸಿವೆ ಸತ್ಯ. ಶೃಂಗಹರೆಯವು ಕಾದಲಗಿ ದಿಟ ಕಾದಿಗುದು ನಿತ್ಯ. ಶೃಂಗ ಹರಿಯವು ಕಾದಲಗಿ ದಿಟ ಕಾದಿಗುದು ನಿತ್ಯ. ಕಾತರಿಸಿವೆ ಸತ್ಯ, ಕಾದಿಗುದು ನಿತ್ಯ. ಶೃಂಗ ಕರೆಯವು ಕಾದಲಗಿ ದಿಟ ಕಾದಿಗುದು ನಿತ್ಯ. ಆಕಾಶಕ್ಕೆ ಚಪ್ಪರ ನೂರೊಂದಿವೆ ಬಯಕೆ, ಆಕಾಶಕ್ಕೆ ಹೋ ಚಪ್ಪರ ನೂರೊಂದಿವೆ ಬಯಕೆ. ಈ ಕಾಶಿಪಿ ಕಲ್ಯಾಣದ ಮಂಟಪವಾದಿನಕ್ಕೆ, ಈ ಕಾಶಿಪಿ ಕಲ್ಯಾಣದ ಮಂಟಪವಾದಿನಕ್ಕೆ ನೂರೊಂದಿವೆ ಬಯಕೆ ಮಂಟಪವ ದಿನಕ್ಕೆ. ಕಂಗಳು ಬೆಳದಿಲ್ಗಳು ಕಾತರಿಸಿವೆ ಸತ್ಯ. ಶೃಂಗಗರೆಯವು ಕಾದಲಗೆ ದಿಟ ಕಾದಿಗುದು ನಿತ್ಯ. ಶೃಂಗಗರೆಯವು ಕಾದಲಗೆ ದಿಟ ಕಾದಿಗುದು ನಿತ್ಯ. ಕಾತರಿಸಿವೆ ಸತ್ಯ, ಕಾದಿಗುದು ನಿತ್ಯ, ಸತ್ಯ ನಿತ್ಯ.
ಶೃಂಗ ಕರಿಯ ಮುಖದಲಗೆ ದಿಡ ಕಾತಿಗುದು ನಿತ್ಯ ಕಾತರಿಸಿವಿ ಸತ್ಯ ಆ
ಬದುಕಲ್ಲಿ ಬೆಳದಿಂಗಳಿನ ಆಹ್ಲಾದ ಇರಬೇಕೆನ್ನುವುದು ಪ್ರತಿಯೊಬ್ಬ ಹೆಣ್ಣಿನ ಕನಸು. ಅದರಲ್ಲಿಯೂ ನನ್ನ ಪ್ರಾಯದ ಯುವತಿಯರ ಕಂಗಳು ಯೌವನದ ಸಂಭ್ರಮವನ್ನು ಎದುರುಗಾಣುವುದಕ್ಕೆ ಕಾತರಿಸುತ್ತಿರುವುದು ಸಹಜ. ಗಾಂಧಾರಾಧಿಪನಾದಂತ ಸುಬಲ ಮಹಾರಾಜನಿಗೆ ಮಗಳಾಗಿ ಗಾಂಧಾರಿ ಎನ್ನುವಂತ ನನಗೆ ಪ್ರಿಯತಮನ ಕುರಿತಾಗಿ ಮನಸ್ಸು ಹತ್ತು ಹಲವು ಹಂಬಲವನ್ನು ಹೊತ್ತು ಹಾತೊರೆಯುತ್ತಾ ಇದೆ. ನನಗೊಂದು ಆಸೆ ಇದೆ. ಭವಿಷ್ಯದ ಅರಸನಾಗುವವನು ಈ ಆಕಾಶವನ್ನೇ ಚಪ್ಪರವನ್ನಾಗಿಸಿ, ಭೂಮಿಯನ್ನೇ ಕಲ್ಯಾಣ ಮಂಟಪವಾಗಿಸಿ ನನಗೆ ಮಾಂಗಲ್ಯ ದೀಕ್ಷೆಯನ್ನು ಮಾಡುವಂತ ಆ ಸುದಿನ, ಆ ಸುಮುಹೂರ್ತ ಯಾವಾಗ ಅಂತ ಬೆಳದಿಂಗಳನ್ನು ಬಯಸಿದೆ. ಆದ್ರೆ ಯೋಗ ಭಾಗ್ಯಗಳು ನನ್ನ ಬದುಕಿನಲ್ಲಿ ಒಂದಾಗಿ ಬಂದಿದೆ. ಅಪ್ಪ ಹೇಳಿದ್ರಲ್ಲ, ಮಗಳೇ ನಿನ್ನನ್ನು ಚಂದ್ರವಂಶದ ಚಕ್ರವರ್ತಿ ಮನೆತನಕ್ಕೆ ಸೊಸೆಯನ್ನಾಗಿ ಕೊಡುವುದು ಅಂತ. ಈ ಬೆಳದಿಂಗಳ ತಂಪನ್ನು ಸೂಸುವವ ಯಾರು?
ಚಂದ್ರ.
ಹಾ, ಅಂತ ಚಂದ್ರವಂಶಕ್ಕೆ ನಾನು ಸೊಸೆಯಾಗಿ ಹೋಗ್ತೇನಂತ ಆದ್ಮೇಲೆ ನನ್ನ ಬದುಕಿನುದ್ದಕ್ಕೂ ಬೆಳದಿಂಗಳು ಅಂತ ಆಯಿತು. ಮದ್ವೆ ಅಂತ ಹೇಳಿದ್ದಾರೆ, ಯಾವಾಗ ಅಂತ ಅಪ್ಪ ಹೇಳಲೇ ಇಲ್ವಲ್ಲ? ಕೇಳಲಿಕ್ಕತ್ತದ? ಆಹಾ, ಯಾವ ಏನಂತೆ ಓ, ದಿಬ್ಬಣದವರೆಲ್ಲ ಸಿದ್ಧರಾಗಿದ್ದಾರಾ?
ಹೊರಡ್ಬೇಕಂತ. ಮತ್ತೆ
ನಮ್ಮ ಅಪ್ಪ ಯಾವಾಗ್ಲೂ ಹಾಗೆ ಅವಸರದಲ್ಲೇ ಮದುವೆ ಮಾಡಿಸು. ಏನೋ ಏನೋ ಅವರು ನೋಡೋಣ, ಹೋಗ್ತೇನೆ.
ಸುಬಲನ ಕ್ಷಣದಿ ತನ್ನವರ ಕೊಡುತ್ತ ಪರಿಣಯಕ್ಕೆ ಬರಲು
ಭೂಪತಿ ಸುಬಲ ಮಹಾರಾಜು, ನಿಮ್ಮ ಆಗಮನದ ನಿರೀಕ್ಷೆಯಲ್ಲೇ ಇದ್ದವ ನಾನು.
ಆಚಾರ್ಯ ಭೀಷ್ಮರು, ನಮಗೊಮ್ಮೆ ನಿಮ್ಮನ್ನು ಕಂಡು ಮಾತಾಡಬೇಕು ಅನ್ನುವಂತಹ ಭಾವ ಇದ್ದದ್ದು ಸತ್ಯವೇ.
ಹೌದು,
ನಾಲ್ಕು ನಾಲ್ಕು ಗುರುಗಳಿಂದ ಶುಭ ಮಂತ್ರಾಕ್ಷತೆಯನ್ನು ಹಾಕಿಕೊಂಡು ಕ್ಷತ್ರಿಯನಾದರೂ ಆಚಾರ್ಯ ಪದವಿಯನ್ನು ಏರಿದ ನಿಮ್ಮ ಎತ್ತರವನ್ನು ನಾವು ಅರ್ಥವಿಸಿಕೊಂಡಿದ್ದೇವೆ.
ದೊಡ್ಡ ಮಾತು.
ಅಂತೂ ಮದುವೆಯ ಮೂಲಕವಾಗಿ ಆದರೂ ನಮಗೊಂದು ಸಂಬಂಧ ಬೆಳೆಸುವ ಹಾಗೆ, ನಿಮ್ಮನ್ನು ಕಾಣುವ ಹಾಗೆ ಒಂದು ಅವಕಾಶ ಲಭ್ಯವಾಯಿತಲ್ಲ.
ಹೇಗೆ ಸ್ವಾಮಿ, ಪ್ರಯಾಣವೆಲ್ಲ ಹೇಗಾಯ್ತು?
ಆಡುವುದಕ್ಕೆ ಇಲ್ಲ. ಈ ಆರ್ಯಾವರ್ತಕ್ಕೆ ಹೆಬ್ಬಾಗಿಲಿನ ಹಾಗೆ ಇರುವುದು ಗಾಂಧಾರ ಪ್ರದೇಶ.
ಹೌದು,
ಅದನ್ನು ಉಳಿದು ಈ ಕಡೆಗೆ ಬಂದಾಗ ದಾರಿಯಲ್ಲಿ ಆಯಾಸವಾಗದ ಹಾಗೆ ಅಲ್ಲಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಗಾಯನ, ನರ್ತನವೇ ಮೊದಲಾದವುಗಳೆಲ್ಲ ಆಗುತ್ತಾ ಇತ್ತು.
ವ್ಯವಸ್ಥೆಗಳು
ಎಲ್ಲಿಯೂ ನಮಗೆ ದಣಿವು ಉಂಟಾಗ್ಲಿಲ್ಲ.
ಹಾಗೆ ಇನ್ನು ಹೆಚ್ಚು ತಡ ಮಾಡುವುದಲ್ಲ, ಮದುವೆಯಲ್ಲಿ ಹೊತ್ತು ಅಂತ
ನಾ ಹುಡುಗನಲ್ಲಿ ಮಾತಾಡ್ಲೇ ಇಲ್ಲ, ನಾನು ನೋಡ್ಲೂ ಇಲ್ಲ ಅವನನ್ನು.
ಕರೆಸ್ತೇನೆ. ತಯಾರಾಗ್ಲಿ ಕೇಳಿದ್ದೆ, ಯಾರಲ್ಲಿ ಹುಡುಗ ಬರ್ಲಿ? ನಿಲ್ಲು.
ಅಳಿಯ ದೇವರಿಗೆ ನಮಸ್ಕಾರ.
ಪ್ರತಿ ನಮಸ್ಕಾರ.
ಹೇಗಿದ್ದೀರಿ?
ಕಣ್ಣು ಒಂದು ಕಾಣುದಿಲ್ಲ ಅಂತ ಹೇಳಿದ್ರೆ ಬೇರೆ ತೊಂದರೆ ಇಲ್ಲ.
ಕಣ್ಣು ಕಾಣದೇ ಇರುವುದರ ಬಗ್ಗೆ ಚಿಂತೆ ಮಾಡಬೇಕು ಅಂತ ಏನಿಲ್ಲಪ್ಪ. ಯಾಕಂದ್ರೆ ಈಗ ಕಣ್ಣಿದ್ದವರಿಗೆಲ್ಲ ಕಾಣ್ತದೆ ಅಂತ ಏನೂ ಇಲ್ಲ.
ಯಾಕೆ? ಆಧ್ಯಾತ್ಮವನ್ನು ಮಾತಾಡುವಷ್ಟು ದೊಡ್ಡವನಲ್ಲ.
ಅಯ್ಯೋ, ಮದುವೆ ಮಂಟಪದಲ್ಲಿ ನಿವೃತ್ತಿಯ ಬಗ್ಗೆ ನಾನು ಮಾತಾಡಿದ್ದಲ್ಲ. ಹುಡುಗ ಮಾತುಕತೆಯಲ್ಲಿ ಹೇಗೆ ಅಂತ ಒಂದು ಗೊತ್ತಾಗಬೇಕೋ ಬೇಡವಾ?
ಹೌದು,
ಹಾಗೆ ತೊಂದರೆ ಇಲ್ಲಪ್ಪ, ಒಳ್ಳೆ ಮಾತುಗಾರ ಅಂತ ಗೊತ್ತಾಗ್ತದೆ.
ಹೇಗೆ ಆದೀತೋ?
ಗೊತ್ತಾಗ್ತದಲ್ವ?
ಇನ್ನು ಅಂತರ್ಪಟದವರು ಬರ್ಬೇಕು.
ಅಂತರ್ಪಟ
ಎಲ್ಲಿ ಅಂತರ್ಪಟದವರು ಬರ್ಲಿ ನೋಡುವ. ಇನ್ನು ಹುಡುಗಿ ಹುಡುಗಿ ಸಿದ್ಧಳಾಗಿಯೇ ಇದ್ದಾಳೆ.
ಹುಡುಗಿ ಹುಡುಗಿ
ಬಾ ಮಗಳೇ. ಶುಭವಾಗಿ. ಹೂವಿನ ಮಾಲೆ ಒಂದು. ಮಗು, ಮದುವೆ ಅನ್ನುವುದು ಎಷ್ಟು ದೊಡ್ಡ ಶ್ರೀಮಂತನಿಗೆ ಇರಲಿ, ಎಂತಹ ಬಡವನಿಗೆ ಇರಲಿ, ಅದು ಬದುಕಿನ ಮಹತ್ತರವಾದ ಘಟ್ಟವಮ್ಮ.
ಏನಪ್ಪಾ? ಹಾ, ಹ್ಮ್ ಹ್ಮ್, ಸತ್ಯ.
ಈ ಮದುವೆಯನ್ನು ಯಾವ ತಂದೆ ತಾಯಿಯು ಬಂಧು ಇಷ್ಟರೂ ನಿರ್ಣಯಿಸುವುದಲ್ಲ, ಅದು ಆ ದೇವಭೂಮಿಯಲ್ಲೇ ನಿರ್ಣಯವಾಗುವಂತಹ ವಿಚಾರ, ನಮ್ಮ ಹಣೆಯಲ್ಲಿ ವಿಧಾತ ಬರೆದ ಹಾಗೆ ನಡೆಯುವಂತಹದ್ದು.
ಹ್ಮ್ ಹ ಹ್ಮ್,
ಹಾಗಾಗಿ ಇಲ್ಲದೇ ಇದ್ರೆ ಚಕ್ರವರ್ತಿ ಮನೆತನಗೆ ನಮ್ಮಂತಹ ಸಾಮಂತರು ಮದುವೆ ಮಾಡಿಕೊಡ್ಲಿಕ್ಕಾಗ್ತದ?
ಅಲ್ವೇ?
ಎಲ್ಲ ಭೀಷ್ಮರ ಒಪ್ಪಿಗೆಯಿಂದ ಆದದ್ದು.
ಹ್ಮ್ ಹ್ಮ್, ಹ,
ಹಾಗಾಗಿ ಮಗು, ಆ ಹುಡುಗನಿಗೆ ನೀನು ಬೆಳಕಾಗಬೇಕು, ಅವನೇ ನಿನ್ನ ಬದುಕಾಗ್ತಾನೆ.
ತಪ್ಪ.
ಈ ಹೂವಿನ ಮಾಲೆ ಒಂದು ಅವನ ಕೊರಳಿಗೆ ಹಾಕಮ್ಮ.
ಸರಿಯಪ್ಪ.
ಶುಭವಾಗಿ.
ಹಿಡ್ಕೊ ಮಗನ ಹಾರ.
ಅಂತರ್ಪಟ ಇಳಿಸಿ ನೋಡುವ. ಹಾಗೆ ಹಾಗೆ.
ಅವಳ ಕೊರಳಿಗೆ ಇಲ್ಲಿ ಇಲ್ಲಿ
ಇನ್ನು ಹುಡುಗ ಹೂವಿನ ಮಾಲೆ ಹಾಕಿ. ಮಗು ಇಲ್ಲಿ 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 ಯಾಕೆ ಮದುವೆಯ ಮಂಟಪದಲ್ಲೆಲ್ಲ ಹಾಗೆಲ್ಲ ಹಾಗೆ ಹಾಗೆ.
ಓ ಹಾಗೆ ಮಾಂಗಲ್ಯ ಸೂತ್ರ ನಿಲ್ಲು, ಒಂದು ಎದುರು ಬಾ.
ಇಲ್ಲಿ ಮಂಗಲ್ಯ ಸೂತ್ರ, ಇಲ್ಲಿ ಮಂಗಲ ಸೂತ್ರ. ಹಾಗೆ ಹಾಗೆ ಹಾಗೆ.
ಇಲ್ಲಿ ಅವಳು
ಏನು ಮಗು ನೀನು, ನಾನು ಹೇಳ್ತೇನಲ್ಲ, ಎಲ್ಲ ಸರಿ ಆಗ್ತದೆ. ಹಾಗೆ ಹಾಗೆ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಮದುವೆಯಿಂದ ಆಯ್ತು. ಹೌದು, ಇನ್ನು ಒಟ್ಟಿಗೆ ಕೂತು
ಮಂಗಳದ ಸುಮುಹೂರ್ತದಲ್ಲಿ ಮಾತಂಗಗಾಮಿನಿ ಅಂಧವರನನು ಸಿಂಗರದಿ ಬರಿಸಲ್ಕೆ ಸಿಂಗರದಿ ಬರಿಸಲ್ಕೆ ಸಂಭ್ರಮ ರಂಗು ಪಡೆದೆಗುದು. ಓ
ಇಲ್ಲ ಇಲ್ಲ,
ತಾಳಿ ಬಂಧನವಾಗಿದೆ
ಅಯ್ಯೋ,
ಜೀವನ ರಂಗ ಗಾಳಿ ಗೋಪುರ ಆಗಿದೆ. ಜೀವನ ರಂಗ ಗಾಳಿ ಗೋಪುರ ಆಗಿದೆ. ತಾಳಿ ಬಂಧನವಾಗಿದೆ ಜೀವನ ರಂಗ ಗಾಳಿ ಗೋಪುರ ಆಗಿದೆ. ಜೀವನ ರಂಗ ಗಾಳಿ ಗೋಪುರ ಆಗಿದೆ. ಬಾಳನಾವಿಯು ಹುಟ್ಟುಗಾಣದಿ ತೇಲಿ ಸಾಗುವುದಿತ್ತಲೋ. ಬಾಳನಾವಿಯು ಹುಟ್ಟುಗಾಣದಿ ತೇಲಿ ಸಾಗುವುದಿತ್ತಲಿತ್ತಲೋ. ಲೋಲನಯನ ವಿಹೀನ ಗೃಹನ ಜ್ವಾಲೆಯಾಗಿದೆ ಪಾಳು ಲಗ್ನಿಕೆ. ತಾಳಿ ಬಂಧನವಾಗಿದೆ ಜೀವನ ರಂಗ ಗಾಳಿ ಗೋಪುರಗಾಗಿದೆ. ಜೀವನ ರಂಗ ಗಾಳಿ ಗೋಪುರಗಾಗಿದೆ. ಬಂಧನವಾಗಿದೆ ಬಂಧನವಾಗಿದೆ. ಬಂಧನವಾಗಿದೆ.
ಇದು ನನ್ನ ಬದುಕಿನ ಮಾಂಗಲ್ಯ ದೀಕ್ಷೆಯೇ? ಅಲ್ಲ ಅಲ್ಲ, ನನ್ನ ಬದುಕಿನ ಕರಾಳ ಬಂಧವೇ ಹೌದು. ಇಲ್ಲದಿದ್ರೆ ಕನಸಿನಲ್ಲಿ ನಾ ಕಂಡುಕೊಂಡದ್ದು ಕಟ್ಟಿಕೊಂಡದ್ದು ಗಾಳಿ ಗೋಪುರ ಎನ್ನುವುದು ನಿಶ್ಚಳವಾಗಿದೆ. ನಾವಿಕನೊಬ್ಬ ಮುನ್ನಡೆಸುವ ಹುಟ್ಟು ಕಾಣದೆ ಕಂಗೆಟ್ಟ ಸ್ಥಿತಿಯಲ್ಲಿರುವಾಗ ಅದೇ ನಾವೆಯನ್ನು ಏರಿದ ಪತಿಗಳ ಪಾಡಾಗಿ ಹೋಯಿತಲ್ಲ ನನ್ನ ಬದುಕು.
ತನ್ನ ಬದುಕಲ್ಲೇ ಪ್ರಪಂಚದ ಬೆಳಕನ್ನು ಕಾಣುವುದಕ್ಕೆ ಅಸಾಧ್ಯನಾದಂತ ಅಂಧನೇ ಪತಿಯಾದ ಮೇಲೆ ಹೇಗೆ ಮನಸ್ಸಲ್ಲಿ ಪ್ರೀತಿ ಹುಟ್ಟುವುದಕ್ಕೆ ಸಾಧ್ಯ? ಹೇಗೆ ಪ್ರೀತಿ ಹುಟ್ಟುವುದಕ್ಕೆ ಸಾಧ್ಯ? ಅಗ್ನಿ ಸಾಕ್ಷಿತವಾಗಿ ಇವರೆಲ್ಲ ಸೇರಿ ನನ್ನ ಬದುಕಿನಲ್ಲಿ ಸಾಯುವ ತನಕ ಆರದೆ ಉರಿಯುವಂತ ಜ್ವಾಲೆಯೊಂದನ್ನು ಹುಟ್ಟಿಸಿದ್ರಲ್ಲ, ನನ್ನ ಬದುಕೆ ಸರ್ವನಾಶವಾಗಿ ಹೋಯಿತು. ನಾ ಕಂಡ ಕನಸು ಒಂದೇ ಎರಡೇ, ಈ ಕಂಗಳಲ್ಲಿ ಎಷ್ಟೆಲ್ಲ ಕನಸನ್ನ ಕಂಡೆ ನಾನು.
ಕರಿಬಿಳುಪು ಕಂಗಳಲ್ಲಿ ಬಣ್ಣ ಬಣ್ಣದ ಕನಸು, ಕರಿಬಿಳುಪು ಕಂಗಳಲ್ಲಿ ಬಣ್ಣ ಬಣ್ಣದ
ಇಲ್ಲ ಇಲ್ಲ,
ಕನಸು. ಉರಿ ಉರಿದು ಹೋಯ್ತೀಗ ಕಣ್ಣು ಕತ್ತಲೆಯಗುವುದು,
ಇಲ್ಲ,
ಉರಿ ಉರಿದು ಉರಿದು ಹೋಯ್ತೀಗ ಕಣ್ಣು ಕತ್ತಲೆಯಗುವುದು.
ಅಪ್ಪ
ಸಿರಿಭಾಗ್ಯವಗುದಿಲ್ಲಿ ಕಾಡ ಚಂದ್ರಿಕೆಯನಗೆ, ಸಿರಿಭಾಗ್ಯವಗುದಿಲ್ಲಿ ಕಾಡ ಚಂದ್ರಿಕೆಯನಗೆ.
ಎಲ್ಲಿದೆ?
ಬರಡಾಯ್ತು ಬಾಳ ಪುಟವು, ಬರಡಾಯ್ತು ಬಾಳ ಪುಟವು. ಕರಿಬಿಳುಪು ಕಂಗಳಲ್ಲಿ ಬಣ್ಣ ಬಣ್ಣ ಬಣ್ಣದ ಕನಸು. ಆಯ್ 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 ಆಯ್
ಅಯ್ಯೋ, ಅಯ್ಯೋ, ಬದುಕು ಕಗ್ಗತ್ತಲ ಕಾರಡುವಿಗೆ ಸಾಗುವಾಗ ನಾ ಕಂಡ ಬಣ್ಣ ಬಣ್ಣದ ಕನಸಿಗೆ ಬೆಂಕಿ ಬಿತ್ತಲ್ಲ. ಕುರುಡನೇ ಪತಿಯಾದ ಮೇಲೆ ಸಿರಿಭಾಗ್ಯದ ಚಂದ್ರಿಕೆ ಎಲ್ಲಿ ಹೋದು? ಹೇಗೆ ನನ್ನ ಬದುಕಲ್ಲಿ ಸಾಧ್ಯ? ಹೇಗೆ ನನ್ನ ಬದುಕಲ್ಲಿ ಸಾಧ್ಯ?
ನಮ್ಮ ಕಣ್ಣನ್ನು ನಾವು ಕಂಡುಕೊಂಡ್ರೆ ಕಾಣುವುದು ಎರಡೇ ಎರಡು ಬಣ್ಣ, ಒಂದು ಕಪ್ಪು ಮತ್ತೊಂದು ಬಿಳುಪು.
ಹ್ಮ್ ಆ
ಕಣ್ಣಿಗೆ ಬಣ್ಣ ಇಲ್ಲದಿದ್ರೆ ಏನು?
ಹ್ಮ್
ಇದೇ ಕಣ್ಣಲ್ಲಿ ಬಣ್ಣ ಬಣ್ಣದ ಕನಸನ್ನು ಕಂಡೆ, ಅದೆಲ್ಲ ನುಚ್ಚು ನೂರಾಗಿ ಹೋಯಿತಲ್ಲ. ನನ್ನ ಬದುಕೆ ಸರ್ವನಾಶವಾಗಿ ಹೋಯಿತು. ರಾಜಕುಮಾರಿ ನಾನು,
ಆ
ನನ್ನ ಬದುಕಲ್ಲೆಲ್ಲವೂ ಇದೆ, ಆದ್ರೂ ನನ್ನ ಸ್ಥಿತಿ ಹೀಗಾಯಿತು ಅಂತ ಆದ್ರೆ ಯಾರಿದಕ್ಕೆ ಕಾರಣರು?
ಹ್ಮ್
ಯಾರಿದಕ್ಕೆ ಕಾರಣರು? ನಾನೇ,
ಹ್ಮ್
ನಾನಲ್ಲ. ಯಾರಾಗಾದ್ರೆ?
ಯಾರು?
ಯಾರು? ಆಚಾರ್ಯ ಭೀಷ್ಮರೇ.
ಆ
ಹೆಣ್ಣಿನ ಮನಸ್ಸೇನು, ಹೆಣ್ಣಿನ ಕನಸೇನೆನ್ನುವುದನ್ನು ಅರ್ಥವಿಸಿಕೊಳ್ಳದೆ ಕರೆತಂದು ಕುರುಡನಿಗೆ ಮದುವೆ ಮಾಡಿಸಿದ್ರಲ್ಲ, ನಿಮಗೆ ಮನಸ್ಸಾದ್ರೂ ಹೇಗೆ ಬಂತು ಹೇಳಿ?
ಹ್ಮ್ ಹ್ಮ್
ಅರ್ಥವಾಯಿತು ನನಗೆ. ಸ್ತ್ರೀ ಕುಲದ ಬಗ್ಗೆ ನಿಮಗಿರುವಂತ ತಾಸಾರ, ಸ್ತ್ರೀ ಕುಲದ ಬಗ್ಗೆ ನಿಮಗಿರುವಂತ ತಾಸಾರಕ್ಕೆ ಧಿಕ್ಕಾರವಿರಲಿ. ನನ್ನಪ್ಪ ಸುಬಲ ಮಹಾರಾಜ
ಹ್ಮ್
ಮಗಳ ಮನಸ್ಸೇನೆನ್ನುವುದನ್ನು ಅರ್ಥವಿಸಿಕೊಳ್ಳದೆ ಚಂದ್ರವಂಶಕ್ಕೆ ಸೊಸೆಯನ್ನಾಗಿ ಕೊಡುವುದಂತೆ.
ಆ ಹ್ಮ್
ವಂಶ ದೊಡ್ಡದಾದ್ರೆ ಏನು, ಮಗಳಿಗೂ ಒಂದು ಪುಟ್ಟ ಮನಸ್ಸಿದೆ ಅಂತ ನನ್ನಪ್ಪನಿಗೆ ಅರ್ಥವಾಗದೆ ಹೋಯಿತಲ್ಲ.
ಆ ಯಾಕೆ?
ಯಾಕೆ? ನನ್ನಪ್ಪನಿಗಿರುವಂತ ಭಯ, ಕುರು ವಂಶದೆಡೆಗೆ ನನ್ನಪ್ಪನಿಗಿರುವಂತ ಭೀತಿಗೆ ಧಿಕ್ಕಾರವಿರಲಿ. ನನ್ನ ಅಣ್ಣ ಶಕುನಿ ನನಗೆ ಮದುವೆ ಮಾಡಿಸಿದ್ದಲ್ಲ ನನ್ನ ಅಣ್ಣ, ನನ್ನನ್ನು ಮಾರಾಟ ಮಾಡಿದ್ದು.
ಹ್ಮ್ ಆ
ಇಲ್ಲದಿದ್ರೆ ಅಧಿಕಾರದ ಆಸೆಯಿಂದ ಅಂಧನಿಗೆ ಕೊಟ್ಟು ಮದುವೆ ಮಾಡಿಸಿ ನಾ ಮದುವೆಯಾಗಿ ಬರುವಾಗ ನನ್ನ ಜೊತೆಯಲ್ಲೇ ಬಂದು ಸೇರಿಕೊಂಡಿದ್ದಾನಲ್ಲ, ನನ್ನ ಅಣ್ಣನ ಮಹತ್ವಾಕಾಂಕ್ಷೆಗೆ ಧಿಕ್ಕಾರವಿರಲಿ.
ಹ್ಮ್
ಹೆಣ್ಣಿನ ಮನಸ್ಸಿಗೆ ಮನ್ನಣೆ ಇಯ್ಯದಂತ ಈ ಹಸ್ತಿನಿಯ ಪ್ರಭುತ್ವಕ್ಕೆ ಧಿಕ್ಕಾರವಿರಲಿ. ನನ್ನ ಬದುಕೆ ಸರ್ವನಾಶವಾಗಿ ಹೋಯಿತು, ನನ್ನ ಬಾಳ ಪುಟವೇ ಬರಡಾಗಿ ಹೋಯಿತು.
ಕುರುಡ ದಮನುಡ ಗೂಡಿ ನಿರದ ಹದಿಪತಿ ಧರ್ಮ
ಇಲ್ಲ,
ವಿರಚಿಸುವೆ ಸಂಪದವು ಚರಣ ಧೂಳಿಯು ಎನಗೆ ಅರಿವೆ ಒಳಗೆಲ್ಲವನು ಅರಿವೆ ಹೊರಗೆಯುವೆನು, ಅರಿವೆ ಒಳಗೆಲ್ಲವನು ಅರಿವೆ ಹೊರಗಿಯುವೆನು ಬಿರದಕ್ಷಿ ಬಂದ ಕೈವೆ.
ನನ್ನ ಬದುಕು ಈ ರೀತಿ ಆಗುವುದಕ್ಕೆ ಕಾರಣ ಯಾರು? ಯಾರು?
ಯಾರು?
ಆಚಾರ್ಯ ಭೀಷ್ಮರು, ತಂದೆಯಾದಂತಹ ಸುಬಲ, ಅಣ್ಣನಾದಂತಹ ಶಕುನಿ, ಇವರೆಲ್ಲ ಸೇರಿ ನನ್ನ ಬದುಕನ್ನೇ ಸರ್ವನಾಶ ಮಾಡಿದ್ರಲ್ಲ.
ಆ
ಇವರೆಲ್ಲರಿಗೂ ಬಹಿರಂಗದ ಸೌಂದರ್ಯ ಮಾತ್ರ ಅರ್ಥವಾಯಿತು, ನನ್ನ ಅಂತರಂಗ ಏನೆನ್ನುವುದು ಇವರಿಗೆ ಯಾರಿಗೂ ಅರಿವಿಲ್ಲದೆ ಹೋಯಿತಲ್ಲ.
ಹ್ಮ್
ಇಲ್ಲ, ಒಳಗಿನಿಂದಲೇ ಎಲ್ಲವನ್ನು ಅರಿವೆನು. ನನ್ನ ಪತಿಯದ್ದು ಯಾವ ತಪ್ಪೂ ಇಲ್ಲ. ಪತಿಗಿಲ್ಲದಂತಹ ಸೌಭಾಗ್ಯ ನನಗೂ ಬೇಡ. ಒಂದು ವೇಳೆ ಈ ಪ್ರಪಂಚದಲ್ಲಿ ಪತಿಗಿಲ್ಲದಂತಹ ಸೌಭಾಗ್ಯ ನನಗೂ ಇದೆ ಅಂತಾದ್ರೆ ಅದು ನನ್ನ ಚರಣ ಧೂಳಿಗೆ ಸಮಾನ. ಇಲ್ಲ, ಇನ್ನು ಮುಂದೆ ನಾನು ಈ ಪ್ರಪಂಚದ ಬೆಳಕನ್ನು ಕಾಣಲಾರೆ, ಈ ಪ್ರಪಂಚದ ಬೆಳಕನ್ನು ಕಾಣಲಾರೆ. ನನ್ನ ಪ್ರತಿಭಟನೆಯ ಉರಿಯ ಸಂಕೇತವಾಗಿ, ಪಾತಿವ್ರತ್ಯದ ಪ್ರತೀಕವಾಗಿ ನಾ ಕೈಗೊಳ್ಳುವ ನಿರ್ಧಾರವೇ ಸರಿ, ಇದುವೇ ಸರಿ. ನಾ ಕಾಣಲಾರೆ, ಈ ಪ್ರಪಂಚದ ಬೆಳಕನ್ನು ನಾ ಕಾಣಲಾರೆ.
ಬಿರದಕ್ಷಿ ಬಂದಗೀವೆ, ಅಕ್ಷಿ ಬಂಧಗೈವೆ,
ಅಪ್ಪ, ಅಪ್ಪ,
ಅರಿವೆ ಒಳಗೆಲ್ಲವನು ಅರಿವೆ ಹೊರಗೀಯುವೆನು.
ಅಯ್ಯೋ ಅಪ್ಪ, ಅಪ್ಪ,
ಕಣ್ಣು
ಅಪ್ಪ, ಅಯ್ಯೋ
ಕತ್ತಲೆಯಗುದು ಸಿರಿಭಾಗ್ಯವಗುದಿಲ್ಲಿ ಕಾಡ ಚಂದ್ರಿಕೆಯನಗೆ ಬರಡಾಯ್ತು ಬಾಳ ಪುಟವು ಬರಡಾಯ್ತು ಬರಡಾಯ್ತು
ಅಪ್ಪ,
ಬರಡಾಯ್ತು ಬಾಳ ಪುಟವು.
ಅಯ್ಯೋ ಅಯ್ಯೋ ಅಯ್ಯೋ.
ಓ.